Audio Jungle. Audio Jungle.
Good morning ಮಾತೆರೆಗ್ಲ. ಇನಿ ನಮ್ಮ ಕೋರಿ ಸುಕ್ಕ ಮಲ್ಪುಗ. ಒಂಜಿ ಕೆಜಿ ಕೋರಿ ಗೆತ್ತೊಂದೆ, ಐಕ್ ಕೋರಿ ಸುಕ್ಕ ಮಲ್ಪುಗ. ಇಂದೆಕ್ ದಾದ ಮಾತ ಐಟಮ್ ಬೋಡು ಪಂಡ ಒಂಜಿ ಇರುವ ಉದ್ದ ಬ್ಯಾಡಗಿ ಮುಂಚಿ, ಅರ್ಧ ಸ್ಪೂನು ಸಾಸಿವೆ, ಅರ್ಧ ಸ್ಪೂನ್ ಮೆಂತೆ, ಒಂಜಿ ಸ್ಪೂನು ಎಡ್ಡೆ ಮುಂಚಿ, ಒಂತೆ ಮಂಜಲ್. ಈತ್ ನಮ್ಮ ಫ್ರೈ ಮನ್ಪರೆ. ಒಂಜಿ ರಡ್ಡ್ ಸ್ಪೂನು ಜೀರಿಗೆ ಬೊಕ ರಡ್ಡ್ ಮುಷ್ಟಿದಾತ್ ಕೊತ್ತಂಬರಿ. ಈತೆ ನಮ್ಮ ಫಸ್ಟ್ ಫ್ರೈ ಮಲ್ಪೊಡು. ಫ್ರೈ ಮಲ್ತದ ಒಟ್ಟಿಗೆ ಫ್ರೈ ಮಲ್ತ ಆಯಿ ಬೊಕ್ಕ ಪಿರ ಒಂಚೂರು ಎಣ್ಣೆ ಪಾಡ್ದು ಬೊಳ್ಳುಳ್ಳಿಲ ನಮ್ಮ ಬೇವ್ರೆ ಪಾಡ್ದು ನೀರುಳ್ಳಿಲ ಒಂಚೂರು ಪಾಡ್ದು ಅವೇನು ಫ್ರೈ ಮಲ್ಪುಲೆ. ಫ್ರೈ ಮಲ್ತದು ಸಪ್ರೇಟ್ ದೀಲೆ. ಇತ್ತೆ ನಮ್ಮ ಮಸಾಲೆ ಗ್ರೈಂಡ್ ಮಲ್ತಿಯತೆ ಅವೆಕ್ಕೆ ನಮ್ಮ ನೀರುಳ್ಳಿ, ಬೆಳ್ಳುಳ್ಳಿ ಉಂದೆನ್ ಪೂರ ಈ ಮಸಾಲೆನ್ ಪಾಡ್ದು ಐಕ್ ಒಂತೆ ಪುಳಿ ಪಾಡ್ಲೆ, ಒಂಜಿ ರಡ್ಡ್ ಎಸಲ್ದಾತ್ ಪುಳಿ ಪಾಡ್ದು ಪಿರ ಗ್ರೈಂಡ್ ಮಲ್ಪುಲೆ. ನೀರು ಪಾಡೊಡ್ಚಿ, ಖಾಲಿ ಗ್ರೈಂಡ್ ಮಲ್ತುದು. ಬೊಕ್ಕ ಬನಲೆ ದೀದ್ ಐಕ್ ಒಂಚೂರು ತಾರಾಯಿ ಪಿರ ಒಂಜಿ ಅರ್ಧ ಗಡಿತಾತ್ ತಾರಾಯಿ, ಐಕ್ ಎಣ್ಣೆ, ಬೊಕ್ಕ ಒಂಜಿ ಕಾಲು ಸ್ಪೂನ್ ದಾತ್ ಜೀರಿಗೆ, ರಡ್ಡ್ ಎಸಳು ಬೆಳ್ಳುಳ್ಳಿ, ಒಂತೆ ಬೇವು ಸೊಪ್ಪು ಒಂಜಿ ಏಳು ಎಸಳುದಾತ್, ಬೊಕ್ಕ ಒಂತೆ ನೀರುಳ್ಳಿ.
ಇತ್ತೆನ್ ಫ್ರೈ ಮನ್ಪುಲೆ ಒಂತೆ ಮಂಜಲ್ ಪಾಡ್ದ್ ಸರಿ ಫ್ರೈ ಮಲ್ತ್‌ದ್ ದೀಲೆ. ಫ್ರೈ ಮಲ್ತೀಂಡ ಮಸ್ತ್ ಪರಿಮಳ ಬರ್ಪುಂಡು ಇರೆಗ್ ಮಸಾಲೆ ಪರಿಮಳ ಆಪುಂಡು. ತಾರಾಯಿ ಸರಿ ಫ್ರೈ ಆಯಿ ಬೊಕ್ಕ ಅವೆನ್ಲ ಗೆತ್ತುದು ಪಿರ ಬನಲೆಗ್ ಎಣ್ಣೆ ಪಾಡ್ಲೆ. ಎಣ್ಣೆ ಪಾಡ್ದಾಯಿ ಬೊಕ್ಕ ಒಂಜಿ ರಡ್ಡ್ ಸ್ಪೂನ್ ದಾತ್ ತುಪ್ಪ ಪಾಡ್ಲೆ. ತುಪ್ಪ ಪಾಡ್ದ್ ರಡ್ಡ್ ಸ್ಪೂನ್ ತಾರಾಯಿದೆಣ್ಣೆ ಮಿಕ್ಸ್ ರಡ್ಡ್ಲ ಪಾಡ್ದ್ ಬೊಕ್ಕ ಐಕ್ ನೀರುಳ್ಳಿ, ಟೊಮೆಟೊ, ಬೇವು ಸೊಪ್ಪು ಈತೆನ್ ಪಾಡ್ದ್ ಫ್ರೈ ಮನ್ಪುಲೆ. ಐಕ್ ಉಪ್ಪುಲ ಒಂಚೂರು ಮಂಜಲ್ ಪಾಡ್ಂಡ ಬೇಗ ಫ್ರೈ ಆಪುಂಡು. ಆತ ಫ್ರೈ ಆಯಿ ಬೊಕ್ಕ ಚಿಕನ್ ಪಾಡ್ದ್ ಒಂಚೂರು ಅಂಚಿ ಇಂಚಿ ಫ್ರೈ ಮಲ್ತ್‌ದ್ ಆಯಿ ಬೊಕ್ಕ ಮಸಾಲೆನ್ ಪಾಡ್ಲೆ. ಬೇಗ ಆಪುಂಡು, ಮಸ್ತ್ ಟೈಮ್ ತಾಗುಜಿ, ಬೇಗ ಮಲ್ಪೊಲಿ.